ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಮ್ಮ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮಾಡುವಂತೆಲ್ಲ ನೋಟಿಫಿಕೇಷನ್ನ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತದೆ. ಅದೇ ರೀತಿಯಾಗಿ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಸಂಧಿಗಳು, ಕನ್ನಡ ವ್ಯಾಕರಣದಲ್ಲಿ ಸಂಧಿಗಳು, ಸಂಧಿಗಳ ವಿಧಗಳು ಮತ್ತು ಅದರ ಉದಾಹರಣೆಗಳು ಮತ್ತು ಅರ್ಥಗಳನ್ನು ನೋಡೋಣ. ಮೊದಲಿಗೆ ಸಂಧಿಗಳ ವಿಧಗಳು, ಕನ್ನಡ ಸಂಧಿ ಮತ್ತು ಸಂಸ್ಕೃತ ಸಂಧಿ. ಕನ್ನಡ ಸಂಧಿಯಲ್ಲಿ ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ. ಸಂಸ್ಕೃತ ಸಂಧಿಗಳಲ್ಲಿ ಸ್ವರ ಸಂಧಿ ಮತ್ತು ವ್ಯಂಜನ ಸಂಧಿ. ಸ್ವರ ಸಂಧಿ, ಸವರ್ಣ ದೀರ್ಘ ಸಂಧಿ, ಗುಣ ಸಂಧಿ, ಯಣ್ ಸಂಧಿ, ವೃದ್ಧಿ ಸಂಧಿ. ವ್ಯಂಜನ ಸಂಧಿಗಳಲ್ಲಿ ಜಸ್ವ ಸಂಧಿ, ಶುತ್ವ ಸಂಧಿ, ಅನುನಾಸಿಕ ಸಂಧಿ, ವಿಸರ್ಗ ಸಂಧಿ. ಇದು ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ತುಂಬ ಮುಖ್ಯವಾದ ಒಂದು ಟಾಪಿಕ್ಕು. ನಮಗೆ ಇದನ್ನು ಅರ್ಥ ಮಾಡ್ಕೊಂಡು ಅದರ ಮೀನಿಂಗ್ ಆಗಿರ್ಬೋದು, ಉದಾಹರಣೆಗಳಾಗಿರ್ಬೋದು ಕೇಳುವಂಥ ಚಾನ್ಸಸ್ ಇರುತ್ತೆ. ಅದೇ ರೀತಿಯಾಗಿ ಈಗ ಅರ್ಥಗಳನ್ನು ನೋಡೋಣ. ಸಂಧಿಗಳು: ಎರಡು ಅಕ್ಷರಗಳು ಪರಸ್ಪರ ಕಾಲ ವಿಳಂಬವಿಲ್ಲದೆ ಕೂಡಿಕೊಳ್ಳುವುದನ್ನು ಸಂಧಿ ಎಂದು ಕರೆಯುತ್ತೇವೆ. ಅಥವಾ ಎರಡು ವರ್ಣಗಳು ಕಾಲ ವಿಳಂಬವಿಲ್ಲದೆ ಸೇರುವುದೇ ಸಂಧಿ ಅಂತ ಕರಿತೀವಿ. ಸ್ವರ ಸಂಧಿ ಅಂದರೆ ಸ್ವರದ ಮುಂದೆ ಸ್ವರ ಬಂದು ಹೀಗೆ ಸಂಧಿಯಾದರೆ ಅದನ್ನ ಏನಂತ ಕರಿತೀವಿ? ಸ್ವರ ಸಂಧಿ ಅಂತ ಕರಿತೇವೆ. ಸ್ವರದ ಮುಂದೆ ವ್ಯಂಜನ ಬಂದು ಅಥವಾ ವ್ಯಂಜನದ ಮುಂದೆ ವ್ಯಂಜನ ಬಂದು ಸಂಧಿ ಆದರೆ ಅದನ್ನು ವ್ಯಂಜನ ಸಂಧಿ ಅಂತ ಕರಿತೇವೆ. ಈಗ ಕನ್ನಡ ಸಂಧಿ. ಕನ್ನಡ ಸಂಧಿಯಲ್ಲಿ ಮೊದಲನೇದು ಲೋಪ ಸಂಧಿ. ಎರಡು ಪದಗಳನ್ನು ಕೂಡಿಸುವಾಗ ಪೂರ್ವ ಪದದ ಅಂತ್ಯಾಕ್ಷರದಲ್ಲಿನ ಸ್ವರವು ಲೋಪವಾಗುವುದು. ಪೂರ್ವ ಪದದ ಅಂತ್ಯಾಕ್ಷರಕ್ಕೆ ಉತ್ತರ ಪದದ ಆದಿಯಲ್ಲಿನ ಸ್ವರ ಸೇರಿಕೊಳ್ಳುವುದು. ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾದ ಸಂಧಿಯಾಗುವಾಗ ಪೂರ್ವ ಪದದ ಅಂತ್ಯಾಕ್ಷರದಲ್ಲಿನ ಸ್ವರವು ಲೋಪವಾಗುವುದು, ಅದು ಲೋಪಸಂಧಿ. ಅರ್ಥವು ಕೆಡದಿದ್ದ ಪಕ್ಷದಲ್ಲಿ ಮಾತ್ರ ಲೋಪವಾಗುವುದು. ಉದಾಹರಣೆಗೆ ಊರು ಪ್ಲಸ್ ಅಲ್ಲಿ is equal to ಊರಲ್ಲಿ. ಇಲ್ಲಿ ನೋಡಿಲ್ಲಿ ಊ ಪ್ಲಸ್ ಮತ್ತೆ ಆ, ಇದು ಊಕಾರ ಲೋಪ. ಇಲ್ಲಿ ಬಂದು ಊಕಾರ ಲೋಪ. ಅದೇ ರೀತಿಯಾಗಿ ಪೂರ್ವ ಪದದ ಅಂತ್ಯಾಕ್ಷರ ರು, ಈ ಅಕ್ಷರದ ಅಂತ್ಯದಲ್ಲಿ ಇರುವ ಹೂವು ಸ್ವರ ಲೋಪವಾಗಿ ಉತ್ತರ ಪದದ ಆದಿಸ್ವರ ಹಾ ಸೇರಿಕೊಂಡು ದ ಆಗಿದೆ. ಲೋಪಸಂಧಿ ಉದಾಹರಣೆಗಳು: ಮಾತಂತು ಎತ್ತೊರಂದೆ ಮನದೊಳಗೆ ಕಾಣಲಾಗದು ತೆಪ್ಪಲಿಯದೆ ಇರುಳೆಳೆದು ವಿತರ್ಕಿಸುವುದು ವ್ಯವಕರಿಸು. ಊರು ಪ್ಲಸ್ ಊರು, ಸಂಪನ್ಮೂಲ ಪ್ಲಸ್ ಆದ, ಮತ್ತು ಕೋಲ್ಡು ಪ್ಲಸ್ ಎಡೆ, ಬಲ್ಲೆನು ಪ್ಲಸ್ ಎಂದು, ಅಂದನು ಪ್ಲಸ್ ಎಂಬ, ತೆರಳು ಪ್ಲಸ್ ಇಕ್ಕುವ, ಮಾತು ಪ್ಲಸ್ ಅಂತು, ನೆತ್ತರು ಪ್ಲಸ್ ಅಂತು. ನೋಡಿ, ಈ ರೀತಿಯಾಗಿ. ಎರಡನೇದು ಆಗಮ ಸಂಧಿ. ಎರಡು ಪದಗಳನ್ನು ಕೂಡಿಸುವಾಗ ಪೂರ್ವ ಪದದ ಅಂತ್ಯಾಕ್ಷರದಲ್ಲಿನ ಸ್ವರವು ಲೋಪವಾಗಿ ಪೂರ್ವ ಪದದ ಅಂತ್ಯಾಕ್ಷರಕ್ಕೆ ಉತ್ತರ ಪದದ ಆದಿಯಲ್ಲಿನ ಸ್ವರ ಸೇರಿಕೊಂಡಾಗ ಅರ್ಥವು ಕೆಡುವಂತಿದ್ದಲ್ಲಿ ಯಾಕಾರವನ್ನು ಅಥವಾ ವಾಕಾರವನ್ನು ಹೊಸದಾಗಿ ಸೇರಿಸಿಕೊಳ್ಳುವುದು. ಅಂದರೆ ಯಾಕಾರವನ್ನು ಮತ್ತು ವಾಕಾರವನ್ನು ಹೊಸದಾಗಿ ಸೇರಿಸಿಕೊಳ್ಳುವುದು. ಸ್ವರದ ಮುಂದೆ ಸ್ವರವು ಬಂದಾಗ ಲೋಪಸಂಧಿ ಮಾಡಿದರೆ ಅರ್ಥವು ಕೆಡುವಂತಿದ್ದಲ್ಲಿ ಆ ಎರಡು ಸ್ವರಗಳ ಮಧ್ಯದಲ್ಲಿ ಯಾಕಾರವನ್ನು ಅಥವಾ ವಾಕಾರವನ್ನು ಹೊಸದಾಗಿ ಸೇರಿ ಸೇರಿಸಿ ಹೇಳುತ್ತದೆ. ಇದಕ್ಕೆ ಆಗಮ ಸಂಧಿ ಅಂತಾರೆ. ನೋಡಿ, ಇಲ್ಲಿ ಕೆಳಗಡೆ ಉದಾಹರಣೆಯನ್ನು ಕೊಟ್ಟಿದ್ದಾರೆ. ಕೈಯನ್ನು, ಕೈ ಪ್ಲಸ್ ಅನ್ನು, ನೋಡಿ ಆ ಬಂದು ಆಗಮವಾಗಿದೆ. ಮಳೆ ಪ್ಲಸ್ ಇಂದ, ಮಳೆಯಿಂದ, ಮಳೆ ಪ್ಲಸ್ ಇಂದ, ಇಲ್ಲಿ ಬಂದು ಈ ಬಂದು ಆಗಮ. ಶಾಲೆ ಪ್ಲಸ್ ಶಾಲೆಯಲ್ಲಿ, ಶಾಲೆ ಪ್ಲಸ್ ಅಲ್ಲಿ ಆ ಆಗಮ ಆಗಿದೆ. ಮರ ಪ್ಲಸ್ ಯನ್ನು. ನೋಡಿ, ಈ ರೀತಿಯಾಗಿ ಕೆಳಗಡೆ ಉದಾಹರಣೆಗಳು ಕೊಟ್ಟಿದ್ದಾರೆ. ಕೈ ಪ್ಲಸ್ ಅನ್ನು, ಕೈಯನ್ನು, ಮರ ಪ್ಲಸ್ ಅನ್ನು, ಮರವನ್ನು, ಮಳೆ ಪ್ಲಸ್ ಇಂದ, ಮಳೆಯಿಂದ, ಮಗು ಪ್ಲಸ್ ಹೀಗೆ, ಮಗುವಿಗೆ, ಶಾಲೆ ಪ್ಲಸ್ ಅಲ್ಲಿ, ಶಾಲೆಯಲ್ಲಿ, ಮನೆ ಪ್ಲಸ್ ಒಳಗೆ, ಮನೆ ಒಳಗೆ. ನೋಡಿ, ಈ ರೀತಿಯಾಗಿ ಆಗಮ ಆಗುತ್ತದೆ. ಅರ್ಥ ಆಯ್ತಾ? ಕೈ ಪ್ಲಸ್ ಅನ್ನು ಕೂಡಿಸಿದಾಗ ಕೈಯನ್ನು ಆಗುತ್ತದೆ. ಇದರ ಅರ್ಥ ಹಾಗಾದರೆ ಹಾಗೆ ಮಾಡಲು ಯಾವ ಅಕ್ಷರವನ್ನು ಹೊಸದಾಗಿ ಸೇರಿಸಬೇಕು. ಮಳೆ ಪ್ಲಸ್ ಇಂದ, ಮಳೆ ಇಂದ. ನೋಡಿ, ಈ ರೀತಿಯಾಗಿ. ಆದೇಶ ಸಂಧಿ. ಸಂಧಿಯಾಗುವಾಗ ಒಂದು ಅಕ್ಷರ ಸ್ಥಾನದಲ್ಲಿ ಸ್ಥಳದಲ್ಲಿ ಬೇರೊಂದು ಅಕ್ಷರವು ಬರುವುದೇ ಆದೇಶ ಸಂಧಿ. ಒಂದು ಅಕ್ಷರ ಸ್ಥಳದಲ್ಲಿ ಬೇರೊಂದು ಬರುವುದೇ ಬೇರೊಂದು ಅಕ್ಷರ ಬರುವುದು ಆದೇಶ ಸಂಧಿ. ಸಾಮಾನ್ಯವಾಗಿ ಉತ್ತರ ಪದದ ಆದಿಯಲ್ಲಿರುವ ಕ, ತ, ಪ ವ್ಯಂಜನಗಳಿಗೆ ಕ್ರಮವಾಗಿ ಗ, ದ, ಬ ವ್ಯಂಜನಗಳು ಆದೇಶವಾಗಿ ಬರುತ್ತವೆ. ಕೆಲವೊಂದು ಸಲ ಪ, ಬ, ಮ ಗಳಿಗೆ ವಾಕಾರ ಆದೇಶವಾಗಿರುತ್ತದೆ. ಸ್ವರಕಾರಕ್ಕೆ ಚ, ಜ, ಚ ಗಳು ಆದೇಶವಾಗಿರುತ್ತದೆ. ಮಳೆಗಾಲ, ಮಳೆಗಾಲ, ಕೆರವಲ್ತು, ತ್ರುಟಿಗೆಟ್ಟು, ಮೈಲೂರು, ಮೈಲ್ವಾತು, ಹೊಗವೆ ಮುಖಂ. ನೋಡಿ, ಈ ರೀತಿಯಾಗಿ ಉದಾಹರಣೆಗಳು. ನೋಡಿ, ಇನ್ನೊಂದು ಸಲ ನಿಮಗೆ ಕೊಡ್ತೇನೆ. ಈ ಉದಾಹರಣೆಗಳು ಕೊಟ್ಟಿದ್ದಾರೆ. ಮಳೆ ಪ್ಲಸ್ ಕಾಲ, ಅಲ್ಲೇನಿತ್ತು? ಮಳೆ ಪ್ಲಸ್ ಗಾಲ, ಹೌದಲ್ವಾ? ಈ ರೀತಿಯಾಗಿ. ಆಮೇಲೆ ಇಂಚರ, ಇನ್ ಪ್ಲಸ್ ಸರ, ಇಂಚರ, ಬೇ ಬೇರುವ ಬೆಮ ವರ್ಣಿ, ಬೆಮ ವರ್ಣಿ, ಬೆಮ ತಳಿ. ನೋಡಿ, ಬೆಟ್ಟದಾವರೆ, ಇಲ್ಲಿ ಬೆಟ್ಟದ ಪ್ಲಸ್ ತಾವರೆ. ಅರ್ಥ ಆಯ್ತಾ? ಈ ಒಂದು ಎಲ್ಲ ಕನ್ನಡ ಸಂಧಿಗಳು, ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ, ಕನ್ನಡ ಸಂಧಿಗಳು. ಈಗ ಸಂಸ್ಕೃತ ಸಂಧಿಗಳಲ್ವಾ, ಸಂಸ್ಕೃತ ಸ್ವರ ಸಂಧಿಗಳು. ಎರಡು ಸಂಸ್ಕೃತ ಸಂಸ್ ಎರಡು ಸಂಸ್ಕೃತ ಶಬ್ದಗಳು ಸೇರಿ ಸಂಧಿಯಾದರೆ ಸಂಸ್ಕೃತ ಸಂಧಿ ಆಗುತ್ತದೆ. ಒಂದು ಸಂಸ್ಕೃತ ಶಬ್ದವು ಕನ್ನಡ ಶಬ್ದಗಳೊಡನೆ ಸೇರಿ ಸಂಧಿಯಾದರೆ ಅದು ಕನ್ನಡ ಸಂಧಿಯಾಗುತ್ತದೆ. ಸಂಸ್ಕೃತದಲ್ಲಿ ಸ್ವರಕ್ಕೆ ಸ್ವರ ಪರವಾದಾಗ ಸ್ವರ ಸಂಧಿಗಳಾಗುತ್ತದೆ, ವ್ಯಂಜನಕ್ಕೆ ವ್ಯಂಜನ ಪರವಾದಾಗ ವ್ಯಂಜನ ಸಂಧಿಗಳು ಆಗುತ್ತದೆ. ಅಲ್ಲೇ ಆನ್ಸರ್ ಇದೆ ಕ್ವಶನಲ್ಲಿ. ಮೊದಲು ಸವರ್ಣ ದೀರ್ಘ ಸಂಧಿ. ಸವರ್ಣ ದೀರ್ಘ ಸಂಧಿ, ಸವರ್ಣ ಸ್ವರಗಳು ಅ, ಆ, ಇ, ಈ, ಉ, ಊ, ಋ, ರು. ಒಂದರ ಮುಂದೆ ಮತ್ತೊಂದು ಆ ಪ್ಲಸ್ ಆ ಪ್ಲಸ್ ಆ, ಇ ಪ್ಲಸ್ ಇ ಪ್ಲಸ್ ಇ ಬಂದಾಗ ಅವೆರಡರ ಸ್ಥಾನದಲ್ಲಿ ಒಂದೇ ದೀರ್ಘ ಸ್ವರವು ಆ, ಇ, ಉ ಆದೇಶವಾಗಿ ಬರುವುದು ಸವರ್ಣ ದೀರ್ಘ ಸಂಧಿ. ನೋಡಿ ಇಲ್ಲಿ ವಿದ್ಯಾಭ್ಯಾಸ, ಹೌದಲ್ವಾ? ವಿದ್ಯಾ ಪ್ಲಸ್ ಅಭ್ಯಾಸ. ನೋಡಿ ಇಲ್ಲಿ ಆ ಬಂದಿದೆ, ಆ ಬಂದು ಇಲ್ಲಿ ಏನಿದು ಆದೇಶವಾಗಿ ಬಂದಿದೆ. ಅದೇ ರೀತಿಯಾಗಿ ಉದಾಹರಣೆಗಳನ್ನು ನೋಡೋಣ. ಮಹಾ ಪ್ಲಸ್ ಆತ್ಮ, ಮಹಾತ್ಮ, ಹೌದಲ್ವಾ? ವಧೋ ಪೇತ, ವಧೋ ಪ್ಲಸ್ ಉಪೇತ. ಅರ್ಥ ಆಯ್ತಾ? ಈ ರೀತಿಯಾಗಿ ಲಕ್ಷ್ಮಿ ಪ್ಲಸ್ ಈಶ, ಲಕ್ಷ್ಮೀಶ. ಅರ್ಥ ಆಯ್ತಾ? ದೀರ್ಘ ದೀರ್ಘ ಸ್ವರಗಳು ಆದೇಶವಾಗಿ ಬರುವುದನ್ನು ನಾವೇನಂತ ಕರಿತೀವಿ? ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ. ನೋಡಿ, ಕಾದಾಟ ದಾಟ, ಕಾದಾಟ ದಾಟ, ಕಾದಾಟದ ಪ್ಲಸ್ ಆಟ, ಹೌದಲ್ವಾ? ಈಗ ಗುಣಸಂಧಿ ಎರಡನೇದು. ಹ ಆಕಾರಗಳಿಗೆ ಈ ಈಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಏಕಾರವು, ಉ ಉಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಓಕಾರವು, ಋಕಾರ ಪರವಾದರೆ ಅವೆರಡರ ಸ್ಥಾನದಲ್ಲಿ ಅರ್ಕಾರವು ಆದೇಶಗಳಾಗಿ ಬರುತ್ತದೆ. ಇದಕ್ಕೆ ಗುಣಸಂಧಿ. ಇಲ್ಲಿ ಕೂಡ ಆದೇಶಗಳಾಗಿ ಬರುತ್ತದೆ ಗುಣಸಂಧಿ. ದೇವೇಂದ್ರ, ನೋಡಿ ಇಲ್ಲಿ ದೇವ ಪ್ಲಸ್ ಇಂದ್ರ, ಹೌದಲ್ವಾ? ಇಲ್ಲಿ ಆಕಾರಗಳಿಗೆ ಈಕಾರವಾಗಿ ಬಂದಿದೆ, ಹೌದಲ್ವಾ? ಮಹಾ ಪ್ಲಸ್ ಋಷಿ, ಹೌದಲ್ವಾ? ಮಹಾ ಪ್ಲಸ್ ಋಷಿ, ಮಹರ್ಷಿ, ಹೌದಲ್ವಾ? ಈ ರೀತಿಯಾಗಿ ಮಂಡಲ ಪ್ಲಸ್ ಈಶ್ವರ, ಮಂಡಲೇಶ್ವರ. ಜ್ಞಾನ ಪ್ಲಸ್ ಈಶ್ವರ, ಜ್ಞಾನೇಶ್ವರ. ಎ ಬರ್ತಲ್ಲ. ಮಹಾ ಪ್ಲಸ್ ಈಶ, ಮಹೇಶ. ಏಕಾರದಲ್ಲಿ ಈ ಬಂದಿದೆ, ಹೌದಲ್ವಾ? ಈ ರೀತಿಯಾಗಿ ಇದು ಗುಣಸಂಧಿ. ಈಗ ವೃದ್ಧಿ ಸಂಧಿ. ಆಕಾರಗಳಿಗೆ ಏಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಐಕಾರವು, ವ ಔಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಔಕಾರವು ಆದೇಶವಾಗಿ ಬರುತ್ತದೆ. ಇದಕ್ಕೆ ವೃದ್ಧಿ ಸಂಧಿ. ವೃದ್ಧಿ ಸಂಧಿ ನೋಡಿ, ಏಕೈಕ, ಜನೈಕ್ಯ, ವನೌಷಧಿ, ಅಷ್ಟೈಶ್ವರ್ಯ.
ಏಕ ಪ್ಲಸ್ ಏಕ, ಹೌದಲ್ವಾ? ಅಷ್ಟ ಪ್ಲಸ್ ಐಶ್ವರ್ಯ I ಬಂದಿದೆ. ವನ ಪ್ಲಸ್ ಔಷಧಿ ಅವು ಬಂದಿದೆ. ಜನ ಪ್ಲಸ್ ಐಕ್ಯ ಐ ಬಂದಿದೆ. ಈ ರೀತಿಯಾಗಿ ಬಂದರೆ ನಾವೇನಿದು ವೃದ್ಧಿ ಸಂಧಿ. ಎಣ್ ಸಂಧಿ. ಈ ಇ ಉ ಉ ಉಕಾರಗಳಿಗೆ ಸ್ವರ್ಣವಲ್ಲದ ಸ್ವರವು ಪರವ ಸ್ವರ ಪರವಾದರೆ ಈ ಕಾರಗಳಿಗೆ ಯ ಕಾರವು, ಉ ಉಕಾರಗಳಿಗೆ ವಾಕಾರವು, ಋಕಾರಕ್ಕೆ ಅರ್ಕಾರವು ಆದೇಶವಾಗಿ ಬರ್ತದೆ. ಇದಕ್ಕೆ ನಾವು ಎಣ್ ಸಂಧಿ ಅಂತ ಕರಿತೇವೆ. ನೋಡಿ, ಎಣ್ ಸಂಧಿ ಉದಾಹರಣೆಗಳು ಅತ್ಯವಸರ. ನೋಡಿ, ಇಲ್ಲಿ ಯಾಕಾರ ಬಂದಿದೆ. ಜಾತ್ಯತೀತ, ಇಲ್ಲೂ ಕೂಡ ಯಾ ಕಾರ ಬಂದಿದೆ, ಹೌದಲ್ವಾ? ಈ ರೀತಿಯಾಗಿ ಬಂದರೆ ನಾವು ಎಣ್ ಸಂಧಿ ಅಂತ ಆರಾಮಾಗಿ ನೆನಪಿನಲ್ಲಿ ನಿಮಗೆ ಇದ್ರೆ ಆರಾಮಾಗಿ ಕೂಡ ನೀವು ಪರೀಕ್ಷೆಗಳಲ್ಲಿ ನಮಗೆ ಬಂದಿರುವಂಥ ಪ್ರಶ್ನೆಗೆ ಸುಲಭವಾಗಿ ಉತ್ತರವನ್ನ ನಾವು ಕೂಡ ಕಂಡುಹಿಡಿಬೋದು. ಕೋಟ್ಯಾಧೀಶ್ವರ, ಹೌದಲ್ವಾ? ಕೋಟ್ಯಾನುಕೋಟಿ. ಇಲ್ಲಿ ನೋಡಿ, ಇಲ್ಲಿ ಕೂಡ ಯಾಕೋ ಅತಿ ಅವಸರ, ಅತಿ ಅವಸರ, ಹೌದಲ್ವಾ? ಜಾತಿ ಅತೀತ, ಕೋಟಿ ಅಧೀಶ್ವರ, ಕೋಟಿ ಪ್ಲಸ್ ಅನುಕೋಟಿ, ಹೌದಲ್ವಾ? ಸಂಸ್ಕೃತ ವ್ಯಂಜನ ಸಂಧಿಗಳನ್ನು ನೋಡೋಣ. ಪೂರ್ವ ಶಬ್ದದ ಕೊನೆಯಲ್ಲಿರುವ ಕಚಟ ತಪ ವ್ಯಂಜನಗಳಿಗೆ ಯಾವ ವರ್ಣ ಪರವಾದರೂ ಪ್ರಾಯಶಃ ಅದೇ ವರ್ಗದ ಮೂರನೆಯ ವ್ಯಂಜನಾಕ್ಷರ ಆದೇಶಗಳಾಗಿ ಬರ್ತವೆ. ಇವನ್ನು ಜಸ್ವ ಸಂಧಿ ಅಂತ ಕರಿತೀವಿ. ಇಲ್ಲಿ ಉದಾಹರಣೆಗಳು ಕೊಟ್ಟಿದ್ದಾರೆ. ವಾಗ್ದೇವಿ, ಅಜಂತ, ಷಡಾನನ, ದಿಗಂತ, ಅಬ್ದಿ. ವಾಕ್ ಪ್ಲಸ್ ದೇವಿ, ವಾಚ್ ಪ್ಲಸ್ ಅಂತ, ಷಟ್ ಅನನ ದಿಕ್, ಅಂತ ಪ್ಲಸ್ ಅಂತ, ಅ ಪ್ಲಸ್ the, ಹೌದಲ್ವಾ? ಈ ರೀತಿಯಾಗಿ ಏನು ಪೂರ್ವ ಶಬ್ದದ ಕೊನೆಯಲ್ಲಿರುವ. ಈಗ ನೆಕ್ಸ್ಟ್ ಶುತ್ವ ಸಂಧಿ. ಸಕಾರ ತವರ್ಗಾಕ್ಷರಗಳಿಗೆ ಶಕಾರ ಚವರ್ಗಾಕ್ಷರಗಳ ಪರವಾದಾಗ ಸಕಾರಕ್ಕೆ ಶಕಾರವು, ತವರ್ಗಕ್ಕೆ ಚವರ್ಗವು ಆದೇಶಗಳಾಗಿ ಬರ್ತದೆ. ಚು ಎಂದರೆ ಶಕಾರ ವರ್ಗಗಳಾಗಿರಬೇಕು. ಶ ಚಕಾರ ಚು ಚ ಜ ಜ ಞ ಇವು ಆದೇಶಗಳಾಗಿ ಬರ್ತಿದ್ದನ್ನು ಶುತ್ವ ಸಂಧಿ ಅಂತ ಎನಿಸುವುದು. ಉದಾಹರಣೆಗಳು ಶರತ್ಚಂದ್ರ, ಹೌದಲ್ವಾ? ಜಗಜ್ಯೋತಿ, ಪಾಯಸ್ಯ ಅಯನ, ಶರತ್ ಪ್ಲಸ್ ಜಗ ಚಂದ್ರ, ಜಗತ್ ಪ್ಲಸ್ ಜ್ಯೋತಿ, ಪಾಯಸ್ ಪ್ಲಸ್ ಶಯನ. ಅನುನಾಸಿಕ ಸಂಧಿ ಮೂರನೇದು. ವರ್ಗ ಪ್ರಥಮ ವರ್ಗ ಪ್ರಥಮ ವರ್ಣಗಳಿಗೆ ಯಾವ ಅನುನಾಸಿಕ ಅಕ್ಷರವು ಪರವಾದರೆ ಪರವಾದರೂ ಅವುಗಳಿಗೆ ಅಂದರೆ ಕ ಚ ಟ ತ ಪ ವ್ಯಂಜನಗಳಿಗೆ ಕ್ರಮವಾಗಿ ಞ ಞ ಣ ನ ಮ ವ್ಯಂಜನಗಳ ಆದೇಶವಾಗಿ ಬರ್ತದೆ. ಇಲ್ಲಿ ನೋಡಿ, ಇಲ್ಲಿ ಷಣ್ಮುಖ, ಇಲ್ಲೇನಿದು ಮುಖ ಸನ್ಮಾನ, ಹೌದಲ್ವಾ? ಅನುನಾಸಿಕಗಳನ್ನು ಇಲ್ಲಿ ಆದೇಶಗಳಾಗಿ ಬರ್ತದೆ. ಆ ಅನುನಾಸಿಕ ವ್ಯಂಜನಗಳಿಗೆ ಆದೇಶಕವಾಗಿ ಬರ್ತದೆ.
ಷಣ್ಮುಖ, ನಾ ಏನು ಬಂದು ಅನುನಾಸಿಕ. ಸನ್ಮಾನ, ನಾ ಬಂದು ಅನುನಾಸಿಕ. ಅರ್ಥ ಆಯ್ತಾ? ಈ ರೀತಿಯಾಗಿ ಬಂದರೆ ಅನುನಾಸಿಕ ಸಂಧಿ. ಇದರ ಉದಾಹರಣೆಗಳನ್ನು ಷಣ್ಮುಖ, ಸನ್ಮಾನ, ವಾಗ್ಮಯ, ಉನ್ಮಾದ, ತನ್ಮಯ, ಶ್ರೀ ಮನ್ಹ. ಹೌದಲ್ವಾ? ಷಟ್ ಪ್ಲಸ್ ಮುಖ ಷಣ್ಮುಖ, ಸತ್ ಪ್ಲಸ್ ಮಾನ ಸನ್ಮಾನ, ವಾಕ್ ಪ್ಲಸ್ ಮಯ ವಾಗ್ಮಯ, ಉತ್ ಪ್ಲಸ್ ಮಾದ ಉದ್ಮ ಉನ್ಮಾದ, ತತ್ ಪ್ಲಸ್ ಮಯ ತನ್ಮಯ, ಶ್ರೀಮತ್ ಪ್ಲಸ್ ಮಹಾ ಶ್ರೀಮನ್ಹ. ಹೌದಲ್ವಾ? ಇದೇ ರೀತಿಯಾಗಿ ಸಪೋರ್ಟ್ ಮಾಡ್ತಾ ಇರಿ. ಇನ್ನೂ ಹಲವಾರು ವಿಡಿಯೋಗಳನ್ನು ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ.